Welcome back to my YouTube channel friends. ಇವತ್ತು ಒಂದು ಕರಾಟೆ ಕಾಂಪಿಟೇಷನ್ ಇತ್ತು. ದಕ್ಷಿಣ ಭಾರತದ ಕರಾಟೆ ಕಾಂಪಿಟೇಷನ್ನು ತೀರ್ಥಹಳ್ಳಿಯಲ್ಲಿ ಸುವರ್ಣ ಸಹಕಾರ ಭವನ ಅಂತೇಳ್ಬಿಟ್ಟು ಅಲ್ಲಿ ನಡೀತಾ ಇತ್ತು. ನನ್ನ ಮಗಳು ಕೂಡ ಅಲ್ಲಿ ಭಾಗವಹಿಸಿದಳು. ಅವಳು ಕೂಡ ಕರಾಟೆ ಮಾಡ್ತಾಯಿದ್ಲು. ಅವಳು ಕೂಡ ಇವಾಗ ಕರಾಟೆ ಕಲಿತಾ ಇದ್ದಾಳೆ. ಸುಮಾರು ವರ್ಷದಿಂದ ಅವಳು ಒಂದನೇ ಕ್ಲಾಸಿಂದನೂ ಕೂಡ ಅವಳು ಕರಾಟೆ ಕ್ಲಾಸಿಗೆ ಹೋಗ್ತಾ ಇದ್ದಾಳೆ. ಆಲ್ರೆಡಿ ಅವಳದು ಸುಮಾರು ಬೆಲ್ಟ್ ಎಲ್ಲ ಆಗಿದೆ. ಇದರಲ್ಲಿ ಸುಮಾರು ಬೆಲ್ಟ್ ಇರುತ್ತೆ, ವೈಟು, ಯೆಲ್ಲೋ, ಗ್ರೀನು, ಬ್ರೌನು ಅಂತ ಹೇಳಿಬಿಟ್ಟು ಇರುತ್ತೆ. ಈಗ ಅವಳು ಬ್ಲ್ಯಾಕ್ ಬೆಲ್ಟಿಗೆ ಬಂದಿದ್ದಾಳೆ. ನೋಡಿ, ಇಲ್ಲೆಲ್ಲರೂ ಎಲ್ಲ ಮಕ್ಕಳು ಇದ್ದಾರೆ. ಇಲ್ಲಿ ಸುಮಾರು ಒಂದು ಆರುನೂರು ಮಕ್ಕಳು ಇದ್ದಾರೆ ಇಲ್ಲಿ ಕರಾಟೆಯಲ್ಲಿ, ಕರಾಟೆನ ಆಟ ಆಡೋಕ್ಕೆ. ಇಲ್ಲಿ ನಮ್ಮ ಮಕ್ಕಳು ಎಲ್ಲ ಇದ್ದಾರೆ. ಅವರೆಲ್ಲ ಮಕ್ಕಳು ಬೆಲ್ಟ್ ಎಲ್ಲ ಕಟ್ಕೊಂಡು ಅವರವರ ಬೆಲ್ಟಿನ ಪ್ರಕಾರ ಅಲ್ಲಿ ನಿಲ್ಲಿಸ್ತಾ ಇದ್ದಾರೆ. ನಮಗೆ ತುಂಬಾ ಖುಷಿಯಾಯಿತು. ನೋಡಿ, ಈ ರೀತಿ ಯೆಲ್ಲೋ ಬೆಲ್ಟ್ ಒಂದು ಒಂದು ಕಡೆ, ವೈಟ್ ಬೆಲ್ಟು, ಬ್ರೌನು, ಆಮೇಲೆ ಬ್ಲೂ, ಈ ರೀತಿ ಇಲ್ಲಿ ಕೆಳಗಡೆ ಮಾಡಿಸ್ತಾ ಇದ್ ಮಕ್ಕಳಿದ್ರು. ಮೇಲ್ಗಡೆ ಇಲ್ಲಿ ಮಾಡಿಸ್ತಾ ಇದ್ದಾರೆ. ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕೂಡ ಇಲ್ಲಿ ಅವರು ಕರಾಟೆನ ಮುಗಿಸಿ ಜಡ್ಜ್ ಆಗಿ ಬಂದಿದ್ದಾರೆ. ನೋಡಿ, ಇಲ್ಲಿ ಮೇಲ್ಗಡೆ ಹಾಗೆ ಕಾರ್ಯಕ್ರಮನೂ ನಡೀತಾ ಇತ್ತು. ಇಲ್ಲಿ ಎಲ್ಲ ಆಟ ಆಡಿಸ್ತಾ ಇದ್ದಾರೆ ಮಕ್ಕಳಿಗೆ. ನೋಡಿ, ಇಲ್ಲಿ ಮಕ್ಕಳೆಲ್ಲ ಫೈಟಿಂಗ್ ಆಡ್ತಾ ಇದ್ದಾರೆ. ಕುಮಟ ಅಂತ ಆಟ ಇದು, ಕಥಾ ಮತ್ತು ಆಡ್ತಾ ಇದ್ದಾರೆ. ಇಲ್ಲಿ ಪ್ರತಿಯೊಂದು ಇಲ್ಲಿ ಮಕ್ಕಳನ್ನು ಕೂಡ ಇಲ್ಲಿ ಒಂದೊಂದು ವಯಸ್ಸಲ್ಲಿ ಇದರಲ್ಲಿ ಕೂರಿಸ್ಬಿಟ್ಟು ಅವ್ರವ್ರ ಏಜ್ ಪ್ರಕಾರ ಕೂರಿಸಿ ಆ ಮಕ್ಕಳ ಜೊತೆಗೆ ಕರಾಟೆನ ಆಟ ಆಡಿಸ್ತಾ ಇದ್ರು. ಇಲ್ಲಿ ಹಾಗೆ ಆಟ ಆಡಿದ ಮಕ್ಕಳನ್ನು ಕೂಡ ಹಾಗೆ ಫಸ್ಟು, ಸೆಕೆಂಡು, ತರ್ಡು ಅಂತ ಹೇಳ್ಬಿಟ್ಟು ಆವಾಗಲೇ ಅವ್ರಿಗೆ ಅನೌನ್ಸ್ಮೆಂಟ್ ಮಾಡಿ ಪ್ರೈಸ್ ಕೊಟ್ಟು ಕೊಡ್ತಾಯಿದ್ರು. ಇಲ್ಲಿ ನೋಡಿ, ತುಂಬ ಜನ ಪೇರೆಂಟ್ಸ್ ಎಲ್ಲ ಬಂದಿದ್ದರು. ನೋಡ್ಬೋದು, ಇಲ್ಲಿ ಮಕ್ಕಳು, ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಆಡ್ತಾ ಇದ್ದಾರೆ. ಇಲ್ಲಿ ಹುಡುಗರದು ಒಂದು ಕಡೆಯಿಂದ ಆಡಿಸ್ತಾ ಇದ್ದಾರೆ, ಹುಡುಗಿಯರನ್ನು ಕೂಡ ಒಂದು ಕಡೆಯಿಂದ ಆಡಿಸ್ತಾ ಇದ್ದಾರೆ.
ಕುಮಿತೆ ವಿಭಾಗ ಥರ್ಡ್ ಪ್ಲೇಸ್
ಇಲ್ಲಿ ನೋಡಿ, ಕೆಳಗಡೆ ಎಲ್ಲ ಮ್ಯಾಟ್ ಹಾಕಿ ಮಕ್ಕಳಿಗೆ ಸೇಫ್ಟಿಯಲ್ಲಿ ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾರೆ.
ಪೌರ್ಣಮಿ ಕಥಾ ವಿಭಾಗ ಕುಮಿತೆ ವಿಭಾಗ ಥರ್ಡ್ ಪ್ಲೇಸ್.
ಇಲ್ಲಿ ನನ್ನ ಫ್ರೆಂಡ್ ಮಗಳು ಕೂಡ ಎಲ್ಲೋ ಬೆಲ್ಟ್ ಅವಳದು ಆಡ್ತಾ ಇದ್ದಾಳೆ. ಅವಳು ಕೂಡ ಕಥಾ ಆಡ್ತಾ ಇದ್ದಾಳೆ. ಮಕ್ಕಳಿಗೆ ಈ ರೀತಿಯಲ್ಲಿ ನಾವು ಬೇರೆ ಬೇರೆ ಸ್ಕೂಲಲ್ಲದೆ ಬೇರೆ ಬೇರೆ ಆ್ಯಕ್ಟಿವಿಟೀಸನ್ನು ಕೂಡ ನಾವು ಮಾಡೋಕ್ಕೆ ಕಲಿಸಿದರೆ ಅವ್ರಿಗೆ ಖುಷಿ ಆಗುತ್ತೆ.
ಈಗ ನನ್ನ ಮಗಳು ಆಡ್ತಾ ಇದ್ದಾಳೆ. ಗ್ರೀನ್ ಬೆಲ್ಟ್ ಹಾಕ್ಕೊಂಡಿದ್ದಾಳಲ್ಲ ಅವಳು ನನ್ನ ಮಗಳು. ಅವಳು ಗ್ರೀನ್ ಬೆಲ್ಟ್ ಗ್ರೀನ್ ಬೆಲ್ಟಲ್ಲಿ ಆಟ ಆಡ್ತಾ ಇದ್ಲು. ಕಥಾ ಮಾಡ್ತಾ ಇದ್ದಾಳೆ ಅವಳು ಈಗ.
Orange belt Nikhil first place, Ayush second place, Disha, Keerthan third place.
ಮತ್ತು ಇನ್ನು green belt ಇದ್ದವನ ಜೊತೆಗೆ ಮತ್ತೆ ಇನ್ನೊಂದು ಸಲ ಆಟ ಆಡಿಸ್ತಾ ಇದ್ರು. ಇಲ್ಲಿ Orange belt,
Kata ವಿಭಾಗ ten to eleven years category orange belt
ಹೀಗೆ ಸುಮಾರು ಬೆಲ್ಟ್ ಎಲ್ಲ ಇದೆ ಇದರಲ್ಲಿ.
Nikhil first place, Ayush second place, Disha third place, Keerthan third place.
ನೋಡಿ, judges ಎಲ್ಲ ಕೂಡ ಅಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಮಕ್ಕಳನ್ನು ಕೂಡ ಒಂದು ಈ ಸೈಡಲ್ಲಿ ಕೂರಿಸಿರ್ತಾರೆ. ನೋಡಿ, ಈಗ ಮಕ್ಕಳು ಕತೆ ಎಲ್ಲ ಆಡಿದ್ರು. ಈಗ ಫೈಟಿಂಗ್ ಆಡಿಸ್ತಾ ಇದ್ದಾರೆ ಈಗ ಕುಣಿತ ಅಂತೇಳಿ. ಇದರಲ್ಲಿ ಕರಾಟೆಯಲ್ಲಿ ಸುಮಾರು ರೀತಿಯಲ್ಲಿ ಹೇಳ್ತಾರೆ.
Eleven years girls Ankita first place, Aravika second place, Arpita.
ನೋಡಿ, ಫೈಟಿಂಗ್ ಮಾಡಿಸ್ತಾ ಇದ್ದಾರೆ.
Krutani first place, Aditi second place, Ankita first place, Arvika Arvika second place, Arpita third place, Greeshma third place.
ಇಲ್ಲಿ ಚೆನ್ನಾಗಿ ಅಟ್ಯಾಕ್ ಮಾಡಬೇಕು. ಈಗ ಇವ್ರದ್ದು ಮುಗೀತು.
Place Khushi third place,
ಇಲ್ಲಿ price ಕೂಡ ಕೊಡ್ತಾ ಇದ್ದಾರೆ. ಇವಳದು ಕಥಾದಲ್ಲಿ ಫಸ್ಟ್ ಬಂತು, ಕಥಾದಲ್ಲಿ ಫಸ್ಟ್ ಬಂದಿದ್ದಾಳೆ. ಹಾಗೆ ಅಲ್ಲಿ ಹೋದ ತಕ್ಷಣ ಪ್ರೈಸನ್ನು ಕೂಡ ಕೊಟ್ಟಿರ್ತಾರೆ ಅವರಿಗೆ. ಸುಮಾರು ಜನ ಸುಮಾರು ಕಡೆ ಮೂರು ಜಡ್ಜಸ್ ಎಲ್ಲ ಕೂತ್ಕೊಂಡು ಸುಮಾರು ಒಂದು ನಾಲ್ಕು ಐದು ಬ್ಯಾಚನ್ನು ಮಾಡಿ ಐದು ರೀತಿ ಐದು ಕಡೆಯಿಂದಲೂ ಕೂಡ ಆಟ ಆಡಿಸ್ತಾ ಬರ್ತಾಯಿದ್ರು ಅವರು. ಹಾಗಾಗಿರೋದ್ರಿಂದನೂ ಕೂಡ ಬೇಗ ಬೇಗ ಆಗುತ್ತೆ.
Khushi first place,
ಇಲ್ಲಾಂದರೆ ತುಂಬ ಒಂದು ಆರುನೂರು ಜನ ಇದ್ದಾರೆ, ಆರುನೂರು ಮಕ್ಕಳು ಇದ್ದಾರೆ ಇಲ್ಲಿ. ಇಷ್ಟು ಮಕ್ಕಳನ್ನ ಆಡಿಸ್ಬೇಕಲ್ಲ, ಹಾಗಾಗಿ ಈ ರೀತಿ ಇಲ್ಲಿ ಅವರು ಬ್ಯಾಚ್ ವೈಸು ಕಥಾ ವೈಸ್ ಮಾಡಿಸ್ತಾ ಇದ್ರು ಮಕ್ಕಳನ್ನ. ಅದೆಲ್ಲ ಮುಗೀತು. ಇನ್ನು ಕೆಲವು ಮಕ್ಕಳು ಇದ್ದರು ಅರ್ಧದಲ್ಲಿ, ಮಧ್ಯದಲ್ಲಿ ಫಂಕ್ಷನ್ ಮಾಡ್ತಾ ಇದ್ದಾರೆ ಅವರು, ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈಗ ಕಾರ್ಯಕ್ರಮ ಮುಗಿದ್ಮೇಲೆ ಮತ್ತೆ ಮುಂದುವರಿಸ್ತಾರೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.